ಈ ಒಂದು ತಿಂಗಳು ಮಾಡಲಿಕ್ಕೆ ನಾನು ಈಗಾಗಲೇ ಇಲಾಖೆಯಿಂದ ಆದೇಶವನ್ನು ಹೊರಡಿಸಿದ್ದೇನೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಪ್ರತಿಯೊಬ್ಬರನ್ನು, ಅಂದರೆ ನಿಮಗೆ ನಿಮ್ಮ ಬಗ್ಗೆ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ತಮ್ಮ ಮೇಲೆ ಪ್ರೀತಿ ಜಾಸ್ತಿ ಇದೆ, ಕಾಳಜಿ ಜಾಸ್ತಿ ಇದೆ. ತಮಗೆ ಹುಟ್ಟುವಂಥ ಮಕ್ಕಳು ಈ ಸಮಾಜದಲ್ಲಿ ಬಹಳ ಎತ್ತರಕ್ಕೆ ಬೆಳಿಬೇಕು, ಆರೋಗ್ಯವಂತ ಮಗು ಹುಟ್ಟಬೇಕು ಅನ್ನೋದೇ ಸರ್ಕಾರದ ಆಸೆ, ನಮ್ಮ ಆಸೆ. ತಾವು ಎಲ್ಲರೂ ಭಾಗವಹಿಸಿದ್ರ ತಮಗೂ ಕೂಡ ನಾನು ತಮ್ಮ ಆರೋಗ್ಯದ ದೃಷ್ಟಿಯಿಂದ ತಮಗೂ ಕೂಡ ಒಳ್ಳೆಯದನ್ನ ಬಯಸ್ತೇನೆ. ಜೊತೆಯಲ್ಲಿ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಮಹಿಳೆಯರು ಬಂದಿದ್ದಾರೆ. ನಮ್ಮ ಪೊಲೀಸ್ ಇಲಾಖೆಯವರು ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಸರಳ ಆಗಬೇಕು ಅಂತ ತಾವು ಕೂಡ ತಮ್ಮ ಶ್ರಮದಾನವನ್ನು ಮಾಡ್ತಾ ಇದ್ದೀರಾ. ತಮಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬಂಧುಗಳೇ, ನಾನು ಈ ಇಲಾಖೆಯನ್ನು ಈ ಇಲಾಖೆಯ ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ ಬಹಳಷ್ಟು ಕುಲಂಕುಷವಾಗಿ ಇಲಾಖೆಯ ಆಗು ಹೋಗುಗಳನ್ನು ಮತ್ತು ಇಲಾಖೆಯಲ್ಲಿ ಏನು ಆಗಬೇಕು ಮುಂದೆ ಅನ್ನೋದನ್ನು ಬಹಳಷ್ಟು ಕುಲಂಕುಷವಾಗಿ ವಿಚಾರವನ್ನು ಮಾಡಿದಾಗ, ನಿರಂತರವಾದಂಥ ಚರ್ಚೆಯನ್ನು ಮಾಡಿದಾಗ, ಮೀಟಿಂಗ್ಗಳನ್ನ ಮಾಡಿದಾಗ ನನ್ನನ್ನು ನಾನು ಅಪ್ಗ್ರೇಡ್ ಮಾಡ್ಕೊಂತು ಹಂತ ಹಂತವಾಗಿ ಇಲಾಖೆಯಲ್ಲಿ ಬಹಳಷ್ಟು ಬೇಡಿಕೆಗಳಿವೆ. ಯೂನಿಯನ್ ಯೂನಿಯನ್ಗಳ ಬೇಡಿಕೆ ಒಂದು ಕಡೆ, ಅಂಗನವಾಡಿ ಕಾರ್ಯಕರ್ತರ ಸಹಾಯಕರ ಬೇಡಿಕೆ ಒಂದು ಕಡೆ, ರಿಟೈರ್ಡ್ ಆದಂಥವರ ಬೇಡಿಕೆ ಒಂದು ಕಡೆ, ಮಕ್ಕಳಿಗೆ ಪೌಷ್ಟಿಕಾಂಶ ಅದರದ ಬೇಡಿಕೆ ಒಂದು ಕಡೆ, ಬಳ್ಳಾರಿಯಿಂದ ಹಿಡ್ಕೊಂಡು ಕೂರ್ಗ್ವರೆಗೂ, ಚಾಮರಾಜನಗರ ಜಿಲ್ಲೆಯನ್ನು ಹಿಡ್ಕೊಂಡು ಬಿಜಾಪುರದವರೆಗೂ ಪ್ರತಿಯೊಂದು ಮಕ್ಕಳನ್ನು ಏನು ನಾವು ಮೂರರಿಂದ ಆರು ವರ್ಷದ ಮಕ್ಕಳು ನಮ್ಮ ಅಂಗನವಾಡಿಗೆ ಬರುವಂಥವ್ರು ಮತ್ತು ಒಂದರಿಂದ ಮೂರು ವರ್ಷದ ಮಕ್ಕಳು ಮನೆಯಲ್ಲಿರುವಂಥವ್ರು, ಇವ್ರಿಗೆ ಒಳ್ಳೆಯದನ್ನು ಮಾಡಬೇಕು ಅಂತ ಭಾಳಷ್ಟು ಒಳ್ಳೆಯ ಕಾರ್ಯಕ್ರಮಗಳನ್ನು ನಾವು ರೂಪಿಸಿದ್ವಿ. ಚೇತನ್ ಅವರು ತಮ್ಮ ಭಾಷಣದಲ್ಲಿ ಹೇಳ್ತಾ ಇದ್ರು, ಇಲಾಖೆಯ ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ ಏನೇನು ನಾನು ಕೆಲಸವನ್ನು ತಮಗೆ ಅನುಕೂಲಕ್ಕೆ, ಇಲಾಖೆಗೆ ಒಳ್ಳೆಯ ಹೆಸರು ತಮ್ಮಿಂದ ಬರ್ತಾ ಇದೆ ಅಂತ ಏನೇನು ಕೆಲಸ ಮಾಡಿದೆ ಅನ್ನೋದನ್ನ ಹೇಳಿದ್ರು. ಎಲ್ಲೆಲ್ಲಿ ನೆನುಗದಿಗೆ ಇದ್ದಂಥ ಏನು ತಮ್ಮ ಪ್ರಮೋಷನ್ಗಳಿತ್ತು, ಆ ಎಲ್ಲ ಪ್ರಮೋಷನ್ಗಳನ್ನು ಅಡೆತಡೆ ಬರದ ರೀತಿಯಾಗಿ ಪ್ರತಿಯೊಬ್ಬರಿಗೂ ಅವರವರ ಹಂತದ ಪ್ರಮೋಷನ್ಗಳನ್ನು ಇಮಿಡಿಯೇಟಾಗಿ ಕ್ಲಿಯರ್ ಮಾಡಿದೆ. ನಾನು ಬರುವಕ್ಕಿಂತ ಮುಂಚೆ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ವಿಧವೆಯವರಿಗೆ ಬರೀ ಐದೇ ಐದು ಮಾರ್ಕ್ಸನ್ನು ನಾವು ಜಾಸ್ತಿ ಕೊಡ್ತಾ ಇದ್ವಿ. ಅದನ್ನು ತೆಗೆದೊಗೆದು ನಮ್ಮ ಕಾರ್ಯಕರ್ತರು, ಸಹಾಯಕಿಯರು ಅದರಲ್ಲೂ ಕೂಡ ಈ ವಿಧವೆಯವರಿಗೆ ಯಾವುದೇ ನಿರ್ಬಂಧನೆಯನ್ನು ಹೇರಬಾರ್ದು ಅಂತ ಹೇಳಿ ಅವರ ಐದು ಪರ್ಸೆಂಟನ್ನು ತೆಗೆದು ಯಾರಾದರೂ ಅಲ್ಲಿ ಆ ಅಂಗನವಾಡಿಯ ಒಂದು ಇದರಲ್ಲಿ ಅಪ್ಲೈ ಮಾಡಿದ್ರೆ ಅವರನ್ನು ನೇರವಾಗಿ ತೆಗೆದುಕೊಳ್ಳಬೇಕು ಅಂತ ಹೇಳಿ ಆ ನಿರ್ಬಂಧವನ್ನು ಕಿತ್ತೋಗದೆ. ಕಾರಣ ಇಷ್ಟೇ, ಇವತ್ತು ಮಹಿಳೆ ಸಂಘರ್ಷ ಮಾಡಿ ತನ್ನ ಮಕ್ಕಳನ್ನು, ತನ್ನ ಮನೆಯನ್ನು ಮುಂದೆ ತೆಗೆದುಕೊಂಡು ಹೋಗ್ಬೇಕನ್ನುವಂಥ ಹಂತದಲ್ಲಿ ನಾವು ಅವ್ರಿಗೆ ರಿಸ್ಟ್ರಿಕ್ಷನ್ ಹಾಕಬಾರ್ದು. ಆ ನೊಂದಂಥ ಮಹಿಳೆಯ ಬಾಳ್ವೆಗೆ ಒಂದು ಹೊಸತನವನ್ನು ಕೊಡೋಣ ಅಂತ ಹೇಳಿ ನಾನು ಅದನ್ನು ಆ ಕೆಲಸವನ್ನು ಮಾಡಿದೆ. ಇನ್ನು ಇವತ್ತು ಅನೇಕ ಕಾರ್ಯಕ್ರಮಗಳ ಸರಮಾಲೆಯನ್ನು ಇಟ್ಟಿದ್ದೀರಾ, ಅನ್ನಪ್ರಾಸನ ಇಟ್ಟಿದ್ದೀರಾ, ಅಕ್ಷರಾಭ್ಯಾಸ ಇಟ್ಟಿದ್ದೀರಾ, ಸೀಮಂತ ಕಾರ್ಯಕ್ರಮ ಇದೆ, ಫ್ಯಾನ್ಸಿ ಡ್ರೆಸ್ ಇದೆ, ಮತ್ತು ನಮ್ಮ ಸೂಪರ್ವೈಸರ್ಗಳು ಕೂಡ ಒಂದು ಡಾನ್ಸನ್ನು ಮಾಡಬೇಕು ಅಂತ ತಯಾರಿ ನಡೆಸಿದ್ದಾರೆ. ನನಗೆ ಬಹಳ ಸಂತೋಷ. ನಾನೊಬ್ಬ ಮಹಿಳೆಯಾಗಿ, ನನಗೆ ಸಿಕ್ಕೋ ಇಲಾಖೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯಾಗಿ, ಅದರಲ್ಲೂ ಲಕ್ಷ್ಮಿ ಅಂತ ಹೆಸರಿಟ್ಕೊಂಡು ಗೃಹಲಕ್ಷ್ಮಿ ಯೋಜನೆಯನ್ನು ರಾಜ್ಯಾದ್ಯಂತ ತೆಗೆದುಕೊಂಡು ಹೋಗೋದು ಅಂತಂದರೆ ಇದು ಪೂರ್ವ ಜನ್ಮದ ಪುಣ್ಯ ಅಂತಲೇ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಬೆಳಗ್ಗೆ ನಾಲ್ಕು ಗಂಟೆನೋ ಐದು ಗಂಟೆನೋ ತಾವು ಎದ್ದು ರಾಯಬಾಗದಿಂದನೂ ಬಂದಿದ್ದೀರಾ, ಅಥಣಿಯಿಂದನೂ ಬಂದಿದ್ದೀರಾ, ಖಾನಾಪುರದಿಂದನೂ ಬಂದಿದ್ದೀರಾ, ನನ್ನ ಕ್ಷೇತ್ರ ಬೆಳಗಾವಿ ಗ್ರಾಮೀಣದಿಂದನೂ ಬಂದಿದ್ದೀರಾ, ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಿಂದ ತಾವು ಅತ್ಯಂತ ಉತ್ಸಾಹದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಬಂಧುಗಳೇ, ತಮ್ಮ ಬಹುದಿನದ ಒಂದು ಬೇಡಿಕೆ, ಮೇಡಮ್ ಸರ್ಕಾರದ ಯಾವುದೇ ಕೆಲಸ ಮಾಡಿಸ್ಲಿ ನಮ್ಮನ್ನೇ ಮೊದಲು ಕರೀತಾರೆ, ಇಲೆಕ್ಷನ್ ಬಂದರೆ ಬಿ ಎಲ್ ಒ ನಮ್ಮನ್ನು ಮಾಡ್ತಾರೆ, ನಮಗೆ ಅದೊಂದು ಬೇಡ ಅಂತ ಹೇಳಿ ಇಲ್ಲಿ ಇದ್ದಂಥ ಪ್ರತಿಯೊಬ್ಬ ನಮ್ಮ ಮಹಿಳೆಯರು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಮಾಡಿದ್ರೆ ಇಲ್ಲ, ಮಾಡಿದ್ರೆ ಇಲ್ಲ ಕೈ ಎತ್ತಿ ಹೇಳಿ. ಹಿಂದೆ ಇದ್ದಂಥ ಮಂತ್ರಿಗಳಿಗೂ ಮಾಡಿದ್ರಿ, ಆದರೆ ಹಿಂದೆ ಇದ್ದಂಥ ಮಂತ್ರಿಗಳಿಗೂ ಮಾಡಿದ್ರಿ, ಮಾಡಿದ್ರಾ? ಆದರೆ ನಿಮ್ಮೆಲ್ಲರ ಅಕ್ಕ ಆಗಿ ಇವತ್ತು ಆ ಬಿ ಎಲ್ ಒ ಕೆಲಸವನ್ನು ಅದರಿಂದ ತಮಗೆ ಮುಕ್ತಿಯನ್ನು ಕೊಡಿಸುವಂಥ ಕಾರ್ಯವನ್ನು ಮಾಡಿದ್ದೇನೆ. ಇವತ್ತು ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ siddharamaiyyaನವರ ಆದಿಯಾಗಿ ಪ್ರತಿಯೊಂದು ಮುಖಂಡರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಗೃಹಲಕ್ಷ್ಮಿ ಬಗ್ಗೆ ಮಾತನಾಡ್ತಾರೆ. ಆದರೆ ಆ ಗೃಹಲಕ್ಷ್ಮಿ ಅಷ್ಟೊಂದು ಯಶಸ್ವಿ ಆಗಲಿಕ್ಕೆ ಯಾರು ಕಾರಣ ಅಂತಂದರೆ ನೀವೆಲ್ಲ ಅನ್ನೋದನ್ನು ಅವ್ರು ಯಾವತ್ತೂ ಮರೆದಿಲ್ಲ, ಅವ್ರು ಯಾವತ್ತೂ ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ. ನನ್ನ ಹತ್ರ ಹತ್ತು ಬಾರಿ ಹೇಳಿದ್ದಾರೆ, ಈ ಅಂಗನವಾಡಿ, ಈ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಮೇಲಿನಿಂದ ಕೆಳಹಂತದವರೆಗೆ ಅಧಿಕಾರಿಗಳ ಒಂದು ಇಂಟ್ರೆಸ್ಟ್ನಿಂದ ಈ ಯೋಜನೆ ಇಷ್ಟೊಂದು ಜನಪ್ರಿಯ ಆಗಲಿಕ್ಕೆ ಸಾಧ್ಯವಾಯ್ತಮ್ಮ ಅಂತ ನನಗೆ ಪದೇ ಪದೇ ನನಗೆ ಹೇಳ್ತಾ ಇರ್ತಾರೆ. ಮುಂಚೆ ಒಂದು ಕಾಲ ಇತ್ತು, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಅಂತಂದರೆ ಸ್ವಲ್ಪ ನಿರ್ಲಕ್ಷ್ಯ ಮಾಡ್ತಾ ಇದ್ರು. ಆದರೆ ಇವತ್ತು ಕಾಲ ಬದಲಾಗಿದೆ. ಸುಮಾರು ಮೂವತ್ತು ಸಾವಿರ ಕೋಟಿ ಅನುದಾನ ಒಂದು ವರ್ಷಕ್ಕೆ ನಮ್ಮ ಇಲಾಖೆಯಿಂದ ಇಡೀ ಕರ್ನಾಟಕ ರಾಜ್ಯದ ಮನೆ ಮನೆಗೆ ಇವತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಗೃಹಲಕ್ಷ್ಮಿ ಯೋಜನೆಯನ್ನು ತಲುಪಿಸ್ತಾ ಇದೆ. ನಾನು ತಮ್ಮೆಲ್ಲರಿಗೂ ಒಂದು ಭಾಷೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಮುಂಬರುವಂಥ ದಿನದಲ್ಲಿ ಗ್ರ್ಯಾಚ್ಯುಟಿ ಇರಬಹುದು, ಇಡಿಗಂಟು ಇರಬಹುದು, ನಿಮ್ಮ ಆರೋಗ್ಯದ ದೃಷ್ಟಿಯಿಂದ ಏನೆಲ್ಲ ನಾನು ಮಾಡಲಿಕ್ಕೆ ಸಾಧ್ಯನೋ. ಯಾಕಂತಂದರೆ ನಾನು ಮೊನ್ನೆ ನಡೆದಂಥ ನಮ್ಮ ರಿವ್ಯೂ ಮೀಟಿಂಗ್ನಲ್ಲಿ, ವಿಭಾಗ ಮಟ್ಟದ ರಿವ್ಯೂ ಮೀಟಿಂಗ್ನಲ್ಲಿ ಒಂದು ಮಾತನ್ನು ಹೇಳಿದೆ. ನಿಮ್ಮ ಕಡೆಯಿಂದ ಬರೀ ನಾವು ಕೆಲಸ ಮಾಡಿಸ್ಕೊಂಡ್ರೆ ಅಷ್ಟೇ ಸಾಲದು, ನಿಮ್ಮ ಕಷ್ಟ ಏನಿದೆ, ನಿಮ್ಮ ವೈಯಕ್ತಿಕ ಕಷ್ಟ ಏನಿದೆ ಅದನ್ನು ಕೇಳುವಂಥ ಜವಾಬ್ದಾರಿ ಕೂಡ ಇಲಾಖೆಯ ಮಂತ್ರಿದು ಅಂತ ಒಂದು ಮಾತನ್ನು ಹೇಳಿದೆ. ನನ್ನ ಇಲ್ಲಿ ಸೇರಿದಂಥ ನಮ್ಮೆಲ್ಲ ಅಕ್ಕ ತಂಗಿಯರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಿಮಗೆ ವೈಯಕ್ತಿಕವಾಗಿ, ಯಾಕಂತಂದರೆ ನೀವು ಎಲ್ಲರ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ವೈಯಕ್ತಿಕವಾದಂಥ, ಅದು ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಇರ್ಬೋದು, ನಿಮ್ಮ ವೈಯಕ್ತಿಕ ನಿಮ್ಮ ಮನೆಗೆ ಸಂಬಂಧಿಸಿದ.